ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ದಿನ ಆಯ್ತು ಅಲ್ಲಿ ಲಡಾಯಿ ಮಾಡ್ತಾ ಇದಾರೆ, ಇಲ್ಲಿ ಧರಣಿ ಕೂತಿದ್ದಾರೆ. ಅವ್ರಿಗೆ ಬಂದು ಸಮಾಧಾನ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕಂತ ಅವ್ರ ಕರ್ತವ್ಯ, ಅವ್ರ ಅವ್ರದ್ದು ಆಗ್ತಾ ಇಲ್ಲ. ಅದಕ್ಕೆ ನಾವು ಈ ಹೋರಾಟವನ್ನ ಅವ್ರು ಹಿಂದೆ ಎರಡು ದಿನದಲ್ಲಿ ಮಾಡ್ಲಿಲ್ಲ ಅಂತಂದ್ರೆ, ಈಗ ಹೇಳಿದಾರೆ ಸಾಹೇಬ್ರು ಹೈವೇ ಬಂದ್ ಮಾಡೋದು, ಹೈವೇ ಅಲ್ಲ, ಇಡೀ ಕರ್ನಾಟಕನ ಬಂದ್ ಮಾಡುವಂತ ಶಕ್ತಿ ಈ ಒಂದು ರೈತ ಸಂಘದಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ರಾಜಕೀಯ ಹಿಂಗಾಗಿದೆ. ರಾಜಕೀಯ ಏನಾಗಿದೆಪ್ಪ ಅಂತಂದ್ರ ಬರೇ ಜಾತಿ ಮತ ಪಂಥಗಳ ಭೇದ ಜಗಳ ಹಚ್ಚಿ ಅವ್ರವ್ರ ದೂರ ದೂರ ಆಗದ, ಮತ್ ಸಮಾಧಾನ ಮಾಡಕ್ ಬರೋದು ಅವ್ರೇ. ಆದ್ರೆ ನಮಗ್ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾವೆಲ್ಲರೂ ಒಂದಾಗ್ಬೇಕು, ಆಗ್ಬೇಕು ಬೇಡ? ಅದಕ್ಕೆ ನಾನು ಹೇಳ್ತಾ ಇರೋದು, ನಾವು ದೇಶ ಕಾಯುವ ಸೈನಿಕ, ಆ ಅಲ್ಲಿ ನಾವು ಜಾತಿ ಮತ ಅನ್ನಲ್ಲ. ನೀವ್ಯಾಕಪ್ಪ ಜಾತಿ ಮತ ಪದ ಅಂತೀರಿ? ಎಲ್ಲರೂ ಒಂದಾರೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಹೌದೋ ಇಲ್ಲೋ? Yes or no? So ಅದಕ್ಕೆ ನಾನು ರಿಕ್ವೆಸ್ಟ್ ಎಲ್ಲರಿಗೂ ಏನ್ ಮಾಡ್ತೀನಪ್ಪ ಅಂತಂದ್ರೆ, ಈ ಕಬ್ಬಿನ ಬೆಲೆ ಇದು ಅಷ್ಟಲ್ಲ, ಪ್ರತಿಯೊಂದು ಒಂದು ರೈತ ಏನ್ ಮಾಡ್ತಾನಪ್ಪ ಅಂದ್ರ ಪ್ರತಿಯೊಂದು ಕಾಂಪ್ರಮೈಸ್ ಮಾಡ್ತಾನೆ. ಯಾಕಪ್ಪ ಅಂದ್ರ ಅವನಷ್ಟು ಇದಾನ ಇರ್ತಿರ್ತೈತಿ ಸಹನಶೀಲತಾ. ಸಹನಶೀಲತಾ ಅಂದ್ರೆ ಗೊತ್ತಾ? ಕರುಣೆ. ಯಾಕಪ್ಪ ಅಂದ್ರ ಈಗ ನೋಡಿ, ಈಗ ಏನ್ರೆ ಹುರುಳಿ ಬತ್ತು ತುರಂತ ಅವ್ನ್ ಮಾರ್ಲೇಬೇಕು. ಯಾಕಂದ್ರ ಅದ್ ಅಟ್ಟ ಕರೆಕ್ಟ್ ಇದ್ದಿರ್ತಾನ ಅವನು. ಆ ಬತ್ತಂದ್ರ ಅದು ಏನಾದ್ರು ಒಂದು ಕೆಲಸ ಮಾಡ್ತಾನೆ. ಅದಕ್ಕೆ ಆ ರೇಟಲ್ಲಿ ಈಗ ಏನ್ ಮಾಡ್ತಾರೆ, ಹುರುಳಿ ಬಂತಂದ್ರ ರೇಟ್ ಕಮ್, ಹುರುಳಿ ಮುಗಿತು ರೇಟ್ ಜಾಸ್ತಿ.
ಆಗತ್ತಿಲ್ರಿ. ಮೂರ್ ಸಾವಿರ, ಮೂರುವರೆ ಸಾವಿರ, ಏಳು ಎಪ್ಪತ್ತೈದು, ಒಂದು ಒಂದು ಕ್ವಿಂಟಲ್ಕ ಒಂದು ಏಟ್ ಹೋಗಿತ್ತಪ್ಪ ಮೊನ್ನೆ? ಎಪ್ಪತ್ತೈದು ರೂಪಾಯಿ ಕಿಲೋ ಹೋಗಿತ್ತು ಹಿಂದಕ್ಕೆ. ಈಗ ಎರಡು ವರ್ಷ ಬಿಟ್ಟು ಈಗ ಎಲ್ಲ ಬಟ್ ಮೂವತ್ಮೂರಿಂದ ಮೂವತ್ನಾಲ್ಕು ತಗ ತಗೋರು, ನಲ್ವತ್ನಾಲ್ಕು ಲಾಸ್ಟ್. ಅದಕ್ಕಪ್ಪ ಏನಾಗಪ್ಪ, ನಮ್ಮ ಬೆಳೆನ ನಾವು ಬೆಳೆಯೋದು, ನಮ್ಮ ಹತ್ರ ಬಂದು ಒಯ್ಬೇಕು. ಆದ್ರೆ ನಾವು ಹೋದ ಅವ್ರಿಗೆ ಕೊಡ್ತೇವೆ. ಈ ಸಿಸ್ಟಮ್ ಆಗ್ಬೇಕಾದ್ರೆ ಏನಾಗಬೇಕು? ಈ ಸಿಸ್ಟಮ್ ಬರ್ಬೇಕಂದ್ರ ಎಲ್ಲರೂ ಒಂದಾಗಬೇಕು. ಈಗ ಏನಾಗ್ಬೇಕಪ್ಪ ಅಂದ್ರ ನಾವು ಏನ್ ಮಾಡ್ತಾ ಇದ್ದೀವಿ, ಅಷ್ಟಕ್ಕಷ್ಟಕ್ಕ ತಂಬಾಕು ಬತ್ತು ಅದನ್ನ ತುರಂತ ಕೊಟ್ಟು ಬಿಡೋದು. ಯಾಕಪ್ಪ ಇಟ್ಕೋರೆ, ಮತ್ತೊಂದು ಯಾರು ಕೊಡಂಗಿಲ್ಲ ನೋಡು, ಅವ್ರದ್ದು ತಂದು ಇಟ್ಕೋರಿ. ಯಾರು ಸಾರ ಯಾರು ಸರ್ ಶ್ರೀಮಂತರ ರೈತರು ಇದಾರಲ್ಲ, ಅವ್ರು ದೊಡ್ಡ ಜರ ಗರೀಬ್ ರೈತರಿಗೆ ಅವ್ರ ಪರಿಸ್ಥಿತಿ ಐತಂದ್ರ ಅವ್ರು ತಂಬಾಕು ಅದ ರೇಟ್ದಾಗ ತಗೊಂಡು ಇಟ್ಕೋರಿ, ಅವ್ರಿಗೊಂದು ಬೆಲೆ ಕಾಣಿಸೋಣಂತೆ. ಆದ್ರೆ ನೀವು ದೊಡ್ಡ ದೊಡ್ಡ ರೈತರು ಏನಿದಾರಲ್ಲ, ಅವ್ರೆಲ್ಲಾರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ಬೋದು. ಎಸ್ ಸರ್ ನೋ ಆಗೋದಿಲ್ರಿ. ಅದಕ್ಕ ರೈತ ಈ ದೇಶದ ಬೆನ್ನೆಲುಬು ಅಂತ ಅವ್ರಿಗೆ ಗೊತ್ತಿಲ್ಲ, ನಾವು ತೋರಿಸ್ಬೇಕು. ಎಸ್ ಸರ್ ನೋ? ಅದಕ್ಕೆ ನಿಮಗೆಲ್ಲ ರಿಕ್ವೆಸ್ಟ್ ಏನ್ ಮಾಡ್ಕೋತೇನಪ್ಪ, ಈ ಒಂದು ಅರೇಂಜ್ಮೆಂಟ್ ಮಾಡಿದಾರಲ್ಲ, ಈಗ ಊಟದ ವ್ಯವಸ್ಥೆ ಮಾಡಿದಾರೋ ಎಲ್ಲ ಮಾಡಿದಾರೋ, ನಾಳೆ ಎಲ್ಲರೂ ಹೊಚ್ಕೋಕ ಬಂದು ಇಲ್ಲ ರಾತ್ರಿ ವಸ್ತಿ ಮಾಡೋಣ. ಆದ್ರ ಯಾವ ಇಲ್ಲಿ ಬಂದು ಹೇಳ್ತಾನಲ್ಲ ಅವನಿಗೆ ಇವತ್ತು ಊಟ ಇದೆ, ಇವತ್ತು ವಸ್ತಿ ಇದೆ. ಎಲ್ಲರೂ ಇಲ್ಲೇ ಲೋಕಲ್ದವ್ರು.